ಎಲ್ಲರಿಗೂ ಜೈ ಭೀಮ್. ಭೀಮ್ ಆರ್ಮಿಯ ಜಿಲ್ಲಾಧ್ಯಕ್ಷರಾದಂಥ ನನ್ನ ಹೆಸರು ವೆಂಕಟೇಶ್ ಅಂತ ಹೇಳಿ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾದಂಥ BR Gavai sir ಅವ್ರ ಮೇಲೆ ಏನು ಸೋಮವಾರ 6ನೇ ತಾರೀಕು ವಕೀಲರಾದಂಥ ರಾಕೇಶ್ ಕಿಶೋರ್ ಅವರು ಸುಪ್ರೀಂ ಕೋರ್ಟ್ ಅಲ್ಲಿ ಅವರು ಶೂ ಅನ್ನು ತೆಗೆದು ನಮ್ಮ ಗವಾಯಿ ಸಾರ್ ಅವರ ಮೇಲೆ ಎಸೆದಿರೋದನ್ನು ಖಂಡಿಸಿ ಇಂದು ಭೀಮ್ ಆರ್ಮಿ ಭಾರತ ಸಮಿತಿ ಕಡೆಯಿಂದ ನಾವು ಇಂದು ಉಗ್ರ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಿಶೋರ್ ಕುಮಾರ್ ಅವರಿಗೆ ಕಾನೂನಲ್ಲಿ ಯಾವ ಸೆಕ್ಷನ್ ಇದೆ, ಯಾವ ಸೆಕ್ಷನ್ಗಳೆಲ್ಲ ಅವ್ರ ಮೇಲೆ ಆಗ್ಬೇಕಂತ ಹೇಳಿ ನಾವು ಭೀಮ್ ಆರ್ಮಿ ಕಡೆಯಿಂದ ಒತ್ತಾಯ ಮಾಡ್ತಾ ಇದೀವಿ. ಅವರಿಗೆ ದೇಶದಿಂದ ಬರೀ ಗಡಿಪಾರು ಮಾಡ್ಬೇಕಂತೇಳಿ ನಮ್ಮ ಸಂಘಟನೆಯಿಂದ ನಾವೆಲ್ಲ ಪ್ರತಿಭಟನೆ ಮಾಡ್ತಿದ್ದೀವಿ. ಮತ್ತು ಅವ್ರ ಮೇಲೆ ಯಾವ ಕಾನೂನಿಂದ ಯಾವ ಸೆಕ್ಷನ್ ಇದಾವೆಲ್ಲ ಅವ್ರ ಮೇಲೆ ಆಗ್ಬಾರ್ದಂತ ನಮ್ಮ ಸಂಘಟನೆಯಿಂದ ಒಂದು ರಾಯಲ್ ಸರ್ಕಲ್ ಇಂದ ಹಿಡಿದು DC office ಅವರಿಗೆ ಒಂದು ಉಗ್ರ ಹೋರಾಟ ಮಾಡಿದ್ದೀವಿ. ಈ ಯಾರನ್ನಾಗ್ಲಿ ತಪ್ಪು ಮಾಡಿದವ್ರಿಗೆ ಕಂಪಲ್ಸರಿ ಶಿಕ್ಷೆ ಕೊಡಲೇಬೇಕು. ನಮ್ಮ ಸಾಹೇಬರಿಗೆ, ವಕೀಲರಿಗೆ, ಜಡ್ಜರಿಗೆ ಹೇಳ್ತಾ ಇದೀವಿ, ಅವ್ರ ಮೇಲೆ FIR ಮಾಡಿ ಅಂತ ನಾವು ಈ ನಮ್ಮ ಭೀಮಾರ್ ಕಡೆಯಿಂದ ನಾವು ಸಪೋರ್ಟ್ ಇರ್ತದೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತಿದೀವಿ. No excuses, only punishment. Jai Bhim, Jai Karnataka, Jai Hind.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್. ನಾನು ಭೀಮ್ ಆರ್ಮಿ ಬಳ್ಳಾರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂತ ಮಯೂಬ್ ಅಂತ ಮಾತಾಡ್ತಿದ್ದೀನಿ. ಮೊನ್ನೆ ನಡೆದಂತ 6ನೇ ತಾರೀಕು ಮೊನ್ನೆ ನಡೆದಂತ ಒಂದು ಹೀನಾಕಾರ ಘಟನೆ ಏನಂದ್ರೆ, ನಮ್ಮ high court judge, supreme court judge ಆದಂತ BR ಗವಾಯಿಗಳ ಮೇಲೆ ರಾಕೇಶ್ ಕಿಶೋರ್ ಎಂಬಂತ ಒಂದು ಲಾಯರು ಅಲ್ಲಿ ಇದು ಶೂವನ್ನು ಎಸೆಯಂತಕ್ಕಂತ ಒಂದು ಇದು ಮಾಡಿದ್ದಾರೆ, ಕೃತ್ಯವನ್ನು ಮಾಡಿದ್ದಾರೆ. ಆ ಕೃತ್ಯ ನೋಡ್ಬೇಕಂದ್ರೆ ಏನಂದ್ರೆ, ಎಲ್ಲಿಯವರೆಗೂ ಇವರು, ಎಲ್ಲಿ ತನಕ ಇವರು ಸಂವಿಧಾನವನ್ನು ಹತ್ತಿಕ್ಕುವಂತ ಕೆಲಸವನ್ನು ಮಾಡ್ತಾರೆ ಅಂತ ಆ ಒಂದು ಕೃತ್ಯ ನೋಡಿದರೆ ಗೊತ್ತಾಗುತ್ತೆ. ಇನ್ನೊಂದೇನಂದ್ರೆ, ಇಂಥ ಇವರಿಗೆ ಏನ್ ಪನಿಷ್ಮೆಂಟ್ ಕೊಡ್ಬೇಕಂತ ನಾವು ಹೇಳ್ಬೇಕಂತ ಇಷ್ಟಪಡ್ತೀವಿ ಅಂದ್ರೆ, ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ಇವರಿಗೆ ಯಾವ ಪನಿಷ್ಮೆಂಟ್ ಕೊಡ್ಬೇಕಂದ್ರೆ, ಇದೊಬ್ಬ ಮನುವಾದಿ ಈ ಕೃತ್ಯವನ್ನು ಮಾಡುವಂತ ಧೈರ್ಯ ಮಾಡಬಾರ್ದು. ಅಂತ ಒಂದು ಪನಿಷ್ಮೆಂಟ್ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಅವನಿಗೆ ಕೊಡ್ಲೇಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲ ಅಂದ್ರೆ ಇಡೀ ನಮ್ಮ ರಾಜ್ಯದಂತ ಭೀಮ್ ಆರ್ಮಿ ಎಚ್ಚೆತ್ತುಕೊಂಡು ಭೀಮ್ ಆರ್ಮಿ ಮೂಲೆ ಮೂಲೆಯಲ್ಲೂ ಹೋರಾಟವನ್ನು ಹಮ್ಮಿಕೊಳ್ಳುತ್ತೆ. ಯಾಕಂದ್ರೆ ಇದು ಬರೇ ಗವಾಯಿಗಳಿಗೆ ಅಷ್ಟೇ ಅನ್ಯಾಯ ಆಗಿಲ್ಲ, ಬರೇ ಗವಾಯಿಗಳ ಮೇಲೆ ಶೂ ಆಗಿಲ್ಲ, ಇಡೀ ಭಾರತ ಮುಖಕ್ಕೆ ಶೂ ಹೊಡೆದಂಗೆ ಅದು. ಅವ್ರು ಮಾಡಿರುವಂತ ಕೃತ್ಯ ಅದು. ಇಡೀ ಭಾರತದ ಪ್ರಜೆಗಳಿಗೆ ಶೂ ಹೊಡೆದಂಗೆ ಅದು. ಸಂವಿಧಾನಕ್ಕೆ ಅನ್ಯಾಯ ಮಾಡಿದ್ದಾರೆ. ಸಂವಿಧಾನಕ್ಕೆ ಅನ್ಯಾಯ ಹಾಕೋಕೆ ಯಾವತ್ತೂ ಭೀಮ್ ಆರ್ಮಿ ಕೊಡಲ್ಲ. ಸಂವಿಧಾನವನ್ನು ಹತ್ತಿಕ್ಕುವಂತ ಕೆಲಸ ಮನುವಾದಿಗಳು ಯಾವತ್ತೂ ಮಾಡಬಾರ್ದು. ಸಂವಿಧಾನವನ್ನು ಹತ್ತಾಕುವಂತ ಕೆಲಸ ಮಾಡಲೇಬಾರ್ದು. ಅದಕ್ಕೆ ಅವರಿಗೆ ಆ ಪನಿಷ್ಮೆಂಟ್ ಅನ್ನು ಇವರಿಗೆ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಅತ್ಯಂತ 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 ಕ್ರೂರವಾದ ಶಿಕ್ಷೆ ಕೊಡಬೇಕೆಂದು ನಾನು ದಯಮಾಡಿ ನಮ್ಮ ರಾಜ್ಯದ, ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರಿಗೆ ರಿಕ್ವೆಸ್ಟ್ ಮಾಡುವಂತ ಏನಂದ್ರೆ, ಇವರಿಗೆ ಅತ್ಯಂತ ಹೀನಾಯಕರ ಒಂದು ಶಿಕ್ಷೆ ಕೊಡಬೇಕೆಂದು ವಿನಂತಿ ಮಾಡ್ತಾ ಇದ್ದೀನಿ. ಇಲ್ಲ ಅಂದ್ರೆ ಇಡೀ ರಾಜ್ಯದಂತ ಕರ್ನಾಟಕ ರಾಜ್ಯದಲ್ಲಿ ಉಗ್ರ ಹೋರಾಟವನ್ನು ಭೀಮ್ ಆರ್ಮಿ ಹಮ್ಮಿಕೊಳ್ಳುತ್ತೆ ಅಂತ ಈ ನಮ್ಮ ಎಲ್ಲಾ ಭೀಮ ಸೈನಿಕರಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ಇದು ಸೂರ್ಯ ನ್ಯೂಸ್ ಕನ್ನಡ.